ಅಲ್ಲ ಕಣ್ರಮಿ, ಯಾರಮ್ಮಿ ಮುಂಡೇರು ನನ್ನ ಹೊಲ ತಗಣಿ ಸತ್ತೆ ಎಲ್ಲಾನು ಮೇಯ್ಸ್ಬಿಟ್ಟವ್ರಲ್ಲ. ಈ ಮುಂಡೇರ್ ಎದೆ ಬದಿ ಮೇಲೆ ಹಾಕದೆ ಆಗೋಯ್ತದೆ ಕಣಪ್ಪ. ಅಲ್ಲ ಕಣಕ್ಕ, ಯಾಕಂಗ್ ಬೈತೈತಿ? ಏನಾಯ್ತು? ಯಾಕೆ ಹಿಂಗ್ ಕಿರ್ಚ್ಕತಿದ್ದಿ? ಹೊಲ್ತ ಬಂದ್ಬಿಟ್ಟು ನೀನು. ಅಲ್ಲ ಕಣಮ್ಮಿ, ಯಾವಳ ಮುಂಡೆ ಗತ್ಕೆಟ್ ನನ್ನ ಸೌಂತಿ ನನ್ನ ಹೊಲ ಎಲ್ಲಾನು ಮೇಯ್ಸ್ಬಿಟ್ಟವಳಲ್ನೇ. ಹಿಂಗಾದ್ರೆ ಹೆಂಗ್ನೇ ಬದುಕಟ ಮಾಡೋದು ನಾವು ನೆರೆಯವರಲ್ಲಿ? ಅಲ್ಲ ಕಣಕ್ಕ, ನೀನು ಮೇಯ್ಸಿರೋಳ ಕೇಳ್ಕೊ ಯಾವಳ ಮೇಯ್ಸಿದ್ಲು ಅಂತ. ಅವ್ರ ಮನೆ ಹತ್ರಕ್ಕೆ ಹೋಗು, ಹೊಲ್ದ ಹತ್ರಕ್ಕೆ ಹೋಗು, ಬೈ. ನೀನು ಯಾಕೆ ನನ್ನ ನೋಡ್ಕೊಂಡೆ ಬೈತೀಯಲ್ಲ ನೀನು? ಏ, ನಿನ್ನ ನೋಡ್ಕೊಂಡೆ ಯಾಕೆ ಬೈಯನಿ? ನೀನು ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ನಿನ್ನೆಗ್ಲು ಮುಟ್ಕೊಂಡು ನೋಡ್ಕೊಂಡು ನನ್ನ ಹೊಲ್ದಲ್ಲಿ ನಾನು ಹೆಂಗಾರು ಬೈತೀನಿ ಕಣ್ಣೆ, ನಿನ್ಗೆ ಯಾಕೆ ನೀ ತರ್ತೋದು? ಓ, ಹಂಗಾರೆ ನೀನೇ ಕಂತ ತಗೋ, ಮೇಯ್ಸಿರೋಳು ಮುಂಡೆ ನೀನೇ ಹಂಗಾರೆ. ಅದ್ಯಾಕ ಹಂಗೆ ಮುಂಡೆ ಗಿಂಡೆ ಅಂತ ಅಂತಿ? ನೆಟ್ಟಗೆ ಮಾತಾಡಿದ್ರೆ ಮಾತಾಡು. ನಾನೇ ಬೇಕಾದಷ್ಟು ಎಕರೆ ಬೆಳ್ದೀವ್ನಿ, ನಿಂದೆ ಎಲ್ಲ ಗತ್ಕೆಟ್ಟಿರೋದು ಬಂದು ನಾನು ಮೇಯ್ಸಕ್ಕೆ. ನಾನಾಗ್ಲಿ ನನ್ನ ಗಂಡ ಆಗ್ಲಿ ಮುಂಡೆಯರ ಯಾರೋದಕ್ಕೂ ಹೋಯ್ತಿಲ್ಲ ತಿಳ್ಕೊಬಿಡಿ, ಮಾತಾಡ್ಬಿಡಿ ಹಂಗೆಲ್ಲ ನೀವು ನಮ್ಗೆಲ್ಲವ. ಅಯ್ಯೋ, ಏನೇ ನೀನು ಮುಂಡೇರನ ಕೆಲವಣೆ ಕರಿ ಮುಂಡೆ, ನೀನೇ ಮೇಯ್ಸಿರೋದು ನನಗೆ ಗೊತ್ತು. ನಾ ಹೇಳ್ದ ಅಲ್ಲಿ ಅಣ್ಣ ನನಗೆ ಕೆಂಚಣ ಹೇಳ್ದ, ಆ ಮುಂಡೆ ಅವಳಲ್ಲ ಅವಳು ಲಲಿತಾ, ಅವಳೇ ಮೇಯ್ಸಿರೋಳು ಅಂತ. ನಾನು ಕೇಳಲಿಲ್ಲ, ಸುಮ್ಮನಾದೆ. ನೋಡೇ ಬಿಡದ ಹೊಲ್ತಕ್ಕೋಗಿ ಯಾವ ಮುಂಡೇರಿದಾರು ಅಂತ. ಇಲ್ಲಿ ನೋಡಿದ್ರೆ ನೀನು ಮುಂಡೆ ಸಿಗಾಕತ್ತೆ ಅನ್ಬಿಟ್ಟು ನೀನೇ ಬಂದ್ಬಿಟ್ಟಿದಿ ಇಲ್ಲಿ. ನೀನೇ ಕಂತಕೊ ಮೇಯ್ಸಿರೋರು. ನೀನು ನಿನ್ ಗಂಡ ಎಂತ ನನ್ನ ಮಕ್ಕಳು ಅಂತ ನಂಗೆ ಗೊತ್ತಿಲ್ವಾ? ಯಾಕನೇ, ಯಾಕೆ ಯಾಕೆ ತನ್ನ ಗಂಡು ನಾಟುಂಡಿ ಅಂತ ನೀನು ನೋಡಿದ್ದೀನಿ? ನೀನು ಮೇಯ್ಸಿರೋದ ಇದ್ದದ್ನೇ ಸಾಕ್ಷಿ ನಿನ್ನ ಹತ್ರ. ಯಾವನ್ನೇ ಅವನು ಕೆಂಚಣ ಕರ್ಕೊಬರೋಣೆ, ಅವನ್ನ ಕರ್ಕೊಬರೋಗು, ಹಂಗೂ ಮಾಡ್ತೀನಿ ಅವನಿಗೆ. ಯಾಕನೆ ಕರ್ಕೊಬರೋಣೆ? ನೀನೆಂತ ಮುಂಡೆ ನಾನ್ ನೋಡಿಲ್ವಾ ಮುಂಡೇರ? ನಾನ್ ನೋಡಿಲ್ವಾ ಹೇಳು? ಯಾರೆಲ್ಲ ಸಿಗ್ತದೆ ಅವ್ರು ಅಲ್ದಲ್ಲಿ ಹೋಗಿ ಹೋಗಿ ಮೇಯಿಸ್ಬಿಡ್ತೀವಿ. ನಿಮ್ಮ ಸಾದ್ರೆ ಮುಂಡೇರ ತಿನ್ಸ್ಬೇಕು ನೀವು ಚೆನ್ನಾಗಿ. ನಮ್ಮವ್ ಬದುಕಟ ಇಲ್ಲ ಯಾಕನೆ ಉಂಡಿರಿ ನಮ್ಮ ಆಟ ನೀವು? ಅಯ್ಯೋ ತಕೋ, ನೀನು ಬದುಕಾಟ ತಾನೇ, ನಾನು ನೋಡಿದರೆ ಬದುಕಾಟ. ಏನ್ ಭಾರಿ ಬೆಳೆದ್ಬಿಟ್ಟಿನಿ ನಂಗೆ ಆಡ್ತಾಳೆ. ಬೆಳೆದಿರೋದೇ 1 ಎಕರೆ ಬಂದ್ಬಿಟ್ಟವಳೆ ಇಲ್ಲಿ ಮಾತಾಡಕ್ಕೆ. ನನ್ನಂಗೇನಾದ್ರು 7-8 ಎಕರೆ ಬೆಳೆದ್ಬಿಟ್ಟಿದ್ರೆ ಇನ್ ಹೆಂಗಾಡಾಳು? ಏಯ್ ಹೊಣೆ, ಏನ್ ನಿಂದೆ ಎಲ್ಲ ಕಂತೆ? ನಂದು ಬೇಕಾದಷ್ಟದೇ, ನಿಂದ್ಯಾರನೇ ಮೇಸರು? ನೆಟ್ಟು ಮಾತಾಡ್ನೆ, ನೀನು ಮಾತಾಡೋದ? ಏನೇ ಕರ್ಗಿ, ನೀನು ಮಾತಾಡೋದು ನಿಂಗೆ ಗೊತ್ತೇ 1 ಎಕರೆ ಇದೆ ಅಂತ? ನಾನು ಮಡಿಗೆ ಕಣ್ಣೆ ಬೇಕಾದಷ್ಟ ನಿನ್ನಂಗೆ ನಾನು ಬೇಕಾದಷ್ಟಿದ್ರುವೆ 1 ಎಕರೆಗೆ ಹಾಕೊಂಡ್ರದ್ ನಾವು ಮಾಡೋಕ್ಕಾಯ್ಕಿಲ್ಲ ನಮಗೆ ಅಂತ 1 ಎಕರೆ ಹಾಕಿರೋದ್ನು ಬಂದು ನೀವೆಲ್ಲವ ಚೆನ್ನಾಗಿ ಉಣ್ಣಿಸ್ಬಿಡಿ ಎಲ್ಲಾನು ಅಂತ ಅಲ್ಲ ಕಂಡ್ರಣೆ. ನೋಡ್ಕೊಳ್ರಣೆ ನಿಮ್ಮ ಬದುಕಾಟವ ನೀವು. ಯಾಕ್ರನೆ ಬಂದಿರಿ ಕಂಡವ್ರ ಬದುಕಾಟ ನೋಡಕ್ಕೆ ನೀವು? ಕೈ ಮುಂಡೆ ನೆಟ್ಕಿರ್ನೆ ನೀನು, ನಿನ್ ಗಂಡನ ನೆಟ್ಕಿರ್ಸ್ನೆ ಕರೆಕ್ಟಾಗಿ ಬಂದ್ಬಿಡ್ತಾನೆ. ಬೆಳಕರಿ ಅದಕ್ಕೆ ಕಟ್ಟಾಕ್ಬಿಡ್ತಾನೆ. ಆಮೇಲೆ ಓಡೋಗಿ ಎತ್ತಗಾರ ಕಟ್ಕಾಬಿಡ್ತಾನೆ. ನಾವು ಬರೋಷ್ಟೊಳಗೆ ನಂಗೆ ಗೊತ್ತಿಲ್ಲ ನಿಮ್ ನಾಟಕ. ಸಿಕ್ಕಾಕಬೇಕು, ಕಾಲು ಮುರ್ದು ಬಿಡ್ತೀನಿ ಮುಂಡೇರ. ನಿಂದು ನಿನ್ ಗಂಡಂದು ಎಲ್ಲಾರ್ನೂ ಮುರಿದು ಬಿಡ್ತೀನಿ ಕಾಲ ತಿಳ್ಕೊ.
ಏನೇ ನೀನೇನ್ ಸುಂದ್ರಿ ಅಂತ ಹೆಸರಿಟ್ಕೊಂಡು ಏನು ಸುಂದ್ರಿ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ನಿನ್ ಮೂಗು ಕಣ್ಣು ನೋಡು ಎಷ್ಟು ಗಾತ್ರಕವೆ. ಮಾತಾಡ್ತಾಳೆ ಇಲ್ಲ ನನ್ನ ಗಂಡನ ಹೆಂಗ್ನೆ ಉಂಡಿ ನೀನು? ಹಾ, ಎಲ್ಲಿ ನೋಡಿದಿ ನೀನು? ಬೆಳ್ಳೊಳಗೆನೆ ಬಂದವನು ಮೇಯ್ಸದ. ಓ, ಮಾತ್ ಮಾತ್ಕು ಇವಳು ಕರಿ ಮುಂಡೆ ಅಂತಾಳೆ, ಇವಳೇನ್ ಬಿಳಿ ಮುಂಡೆ ಇವಳು. ಓಹೋ, ಮಕ ನೋಡಿದ್ರೆ ಇಟ್ಟೈಕಿಲ್ಲ, ಮಾತಾಡ್ತಾಳೆ ಇಲ್ಲ ನನಗೆ. ನೆಟ್ಟಗ್ ಮಾತಾಡ್ನೆ ನೀನು, ನಿಂದೆ ಅಲ್ಲ ಕಂತೆ ಹೊಲ, ನಾನು ಮಡ್ಗೀನಿ. ಹೂ ಕಣ್ಣೆ, ನಾನು ಸುಂದ್ರಿನಿಯ? ಏನೀಗ ಏನೀಗ ಅಂತ ನೀನ್ ನನ್ನೊಳಗ್ ಬಂದ್ಬಿಟ್ಟು ಬೈತಾರವಳನ್ನ ನಿಲ್ಸ್ಬಿಟ್ಟು ಈಗ ಬಂದವಳೆ ಅಲ್ಲಿ ಸುಂದ್ರಿನ ಗಿಂದ್ರಿನ ಅನ್ಕೊಂಡು ಏನೇ ನಿಂದು? ನೀವೇ ಕಂಡ್ರೆ ಕಳ್ರು, ಏನೇಗ ನೀವೇ ಮೇಯ್ಸಿರೋದು, ಏನ್ ಮಾಡಿ ಈಗ ಏನ್ ಮಾಡಿ ಅಂತ ನೀನು ನೆಟ್ಟಗ್ ಮಾತಾಡ್ನೆ ನೀನು? ನಾಲ್ಕೆದೆ ಅಂತ ಯಾಕಣೆ ಇಲ್ದಿರೋದ ಮಾತಾಡಿ ಮುಂಡೇರ ನೀವೇ? ನೀನೇ ಕಣ್ಣೆ, ನೀನ್ ನನ್ನೊಲ್ಲನ ಮೇಸಿದಿ ಎನ್ನೇಗ? ನೀನು ನಿನ್ ಗಂಡನು ನನ್ನೊಲ್ಲನ ಮೇಸಿದಿರ್ಕೊಂಡ್ರೆ. ಓ, ಏನ್ ಬಂದ್ಬಿಟ್ಲು ಸೀಮೆಗಿಲ್ದಿರೋಳು ಒಬ್ಬಳದೇ ಹೊಲ ಅನ್ಕೊಂಡು. ಕಡಿಮೆ ಮಾತಾಡ್ನೆ ನೀನು, ಕಡಿಮೆ ಮಾತಾಡು. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಪ್ಪ ಈ ಮುಂಡೆ ಹೆಂಗಂತಾಳೆ ಇವಳು. ಹೊಲ ಮೇಯಿಸ್ಬಿಟ್ಟಿದ್ನಂತೆ ನಾನು ನನ್ನ ಗಂಡನುವೇ. ಅಯ್ಯೋ, ಆಳ್ ಕೊಟ್ಟು ಮಾಡ್ಸೋರು ನಾವು, ಈ ಮುಂಡೆ ಹೊಲ ಯಾವಾಗ ಮೇಯ್ಸಕ್ ಹೋಗಿದ್ದೋ? ಹಂಗಾರ್ ತಕೋ ಮುಂಡೆ, ನೀನೇ ಮೇಯ್ಸಿರೋದು, ಅದಕ್ಕೆ ತಪ್ಪಿಸ್ಕೊಳಕ್ಕೆ ನಾವು ಮೇಯ್ಸಿವಿ ಅಂತ ಇದ್ದೀನಿ ನೀನು. ಯಾರು ಇಲ್ವರಪ್ಪ ಇಲ್ಲಿ ನ್ಯಾಯ ಕೇಳಕ್ಕೆ? ಬರ್ರಪ್ಪ ಇಲ್ಲಿ ನೋಡ್ರಪ್ಪ ಈ ಮುಂಡೆ ಆಡ್ತಾ ಇರೋದು.
ಅದ್ಯಾಕಕ್ಕ ಯಾಕೆ ಹಿಂಗೆ ಕಿರ್ಚ್ಕೊತೈತಿ ಸುಂದ್ರಕ್ಕ? ಏನಾಯ್ತು? ಅಯ್ಯೋ, ಜನ ಎಲ್ಲ ಮುಖ ಕಣಕ್ಕ, ಯಾಕಕ್ಕ ಏನಾಯ್ತು ಹೇಳು.
ಅಲ್ಲ ಕಣ್ಲಾ, ನೋಡಿಲಿ ಹೆಂಗಾಡ್ತಾಳೆ ಅಂತ ಕರ್ಗಿ ಮೇಯ್ಸ್ಕೊಬಿಟ್ಟು ನಾನು ಹೊಲವ ಮೇಯ್ಸಿದೀನಿ ಅಂತ ಅಂದ್ರೆ ಮೇಯ್ಸಿಲ್ಲ ಅಂತ ಅನ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರಬೇಕು. ಹೊಳ್ದ ಮೇಯ್ಕೊಂಡವಳು ಅದೊಂದ್ಬಿಟ್ಬಿಟ್ಟು ನಾನು ನನ್ನ ಹೊಲದಲ್ಲಿ ಮೇಯ್ಸವ್ರೆ ಅದು ಇದೊಂದು ಬೈತಾ ಇದ್ರೆ ಈ ಮುಂಡೆ ಬಂದ್ಬಿಟ್ಟು ಇಲ್ಲಿ ಯಾಕಕ್ಕ ಯಾಕೆ ಬೈತಿದ್ದಿ ನನ್ನ ನೋಡ್ಕೊಂಡು ಅಂತಳಲ್ಲ, ಇವಳನ್ನ ನೋಡ್ಕೊಂಬೇಕು ಹೋಗಿದ್ನ ನಾನು. ಅಲ್ಲ ಕಲ ಕುಮಾರ, ಅಲ್ಲ ಇವಳು ಮುಂಡೇರ ಗಿಂಡೇರ ಅಂತ ನನ್ನ ಮುಖನೇ ನೋಡ್ಕೊಂಡ್ ಬೈದ್ರೆ ನಾನು ಸುಮ್ಮನೆ ನಿಂತ್ಕೊಳ್ಳ ಇಲ್ಲಿ. ಯಾಕ್ಲ ಬೈದಾಳೆ ಇವಳು ಇಲ್ಲಿ? ಹೋಗ್ಲಿ ಬೈಲಿ ಬಿಡ್ಲಾ, ಯಾರ ಮೇಸೋರು ಅವ್ರ ಮೈತ ಬೈಲಿ ಬಿಡ್ಲಾ, ಅವ್ರ ಹೊಲ್ತ ಬೈಲಿ ಬಿಡ್ಲಾ? ನಾನಿರತ್ತ ನೋಡ್ಕೊಂಡು ನನ್ನೇ ನೋಡ್ಕೊಂಡು ಮುಂಡೇರ ಅಂತ ಹೇಳಕಲ್ಲ ಯಾರ್ಲ ಹೇಳಾರು? ಓ
ಅಕ್ಕ ಸುಮ್ಮನಿರು ಈಗ ಆಯ್ತು. ಜನ ಸೇರ್ಕತ್ರಿ ಇದು ಯಾಕಕ್ಕ ಹೆಂಗಾಡಿರಿ? ಬುಡಕ ಸುಂದ್ರಕ ಆಯ್ತು, ಏನೋ ಒಂದಷ್ಟು ಮೀಸೋರು ಯಾರೋ ಬುಟಾಕು ನೆಕ್ಸ್ಟ್ ಸರಿಯಿಂದ ನೋಡ್ಕೋ ಯಾರು ಮೀಸರು ಅಂತ ಅವ್ರು ಬೈಯಿ. ಈಗ ಯಾಕಂಗೆ ಹೊಲ ಇಲ್ಲ ಅಂತ ನೋಡ್ತಾ ನಿಂಗೆ ಜಗಳಾಡ್ತಿರಲ್ಲಕ್ಕ, ನೋಡ್ ಮಾಡಿದವ್ರು ಏನು ಅನ್ಕೊಳಕಿಲ್ವಕ್ಕ? ನಡೀರಿ ಹೋಗಿ ಮನೆಗೆ ಸುಮ್ಮನೆ. ಏ ಯಾಕಕ್ಕ ಹೆಂಗಾಡಿರಿ? ನಿಮ್ಮ ಮನೆಯವ್ರು ಬಂದು ಆಮೇಲೆ ಅವ್ರ ಮನೆಯವ್ರು ನಿಮ್ಮ ಮನೆಯವ್ರು ಜಗಳ ಹತ್ಕೊಂಡ್ರಿ ಅಕ್ಕ, ಏನಂದಾರಕ್ಕ ಜನ? ಯಾಕ್ರಕ್ಕ ಗಂಡ್ ಗಂಡಸ್ರು ಗುದ್ದಾಡ್ಬೇಕಕ್ಕ ನಿಮ್ಮಿಂದವ? ಹೋಗ್ರಕ್ಕ ಸುಮ್ಮನೆ ಹೋಗಿ ಮನೆಗೆ.
ಅಯ್ಯೋ, ನನ್ನ ಗಂಟ ಬಂದ್ರೆ ಬುಟ್ಟ ಅನ್ಲ ಇವಳನ್ನ. ಏಯ್, ಇವಳು ಮಾತಾಡ್ತಾ ಇರೋದ್ಕೆ ಮೇಯಿಸ್ಬಿಟ್ಟು ಮುಂಡೇರು ಇಷ್ಟ್ರು ಮಾಡ್ಕೊ ಆಟ ಮಾಡ್ತಾರಲ್ಲ. ಏಯ್ ಬರ್ಲಿ ತಕಲ ನನ್ನ ಗಂಡನೆಯ. ಈ ಮುಂಡೆಗೆ ಅವನೇ ಸರಿ, ಅವನೇ ಹೆಂಗ್ ಬೈತಾನೆ ಅಂತ ಗೊತ್ತಿಲ್ಲ. ಈ ಮುಂಡೆ ಓಡೋಗ್ಬಿಡ್ಬೇಕು ಮನೆಗೆ, ಹಂಗ್ ಬೈತಾನೆ. ನಾನೇ ಸುಮ್ಮನೆ ಆಗಿವನಿ ಈ ಮುಂಡೆರ್ದ ಹೇಳ್ದಾನೆಯ. ಇವ್ರದೇ ಆಗೋಗೈತಲ್ಲ ಅವಳಿ ಇಡೀ ಹೊಲದಲ್ಲೆಲ್ಲವ ಎಲ್ಲನೂ ಬೆಳೆಯೋದು ಕಷ್ಟಪಟ್ಟು ನನ್ನ ಗಂಡ ಬಂದು ಬೆವ್ರು ಸುರ್ಸಿ ಮಾಡ್ತಾನೆ ಇಲ್ಲಿ. ಈ ಮುಂಡೇರು ಬಂದು ಹಿಂಗೆ ಮೇಯಿಸ್ಕೊಂಡ್ರಲ್ಲೋ, ನಾನೇನ್ಲ ಹೇಳಾನೆ ಅವನಿಗೆ. ಬರ್ಲಿ ಸುಮ್ಮನೆ, ಅವನೇ ಇವಳ್ಗ ಅವನೇ ಸರಿ. ಕರ್ಸ್ನೇ ಕರ್ಸು. ಓಹೋ, ಇವಳು ಗಂಡನೇ ಸರಿ ಅಂತೆ ನನಗೆ. ಯಾಕನೇ ನನ್ನ ಗಂಡ ಏನು ಬಳೆ ತೊಳ್ಕೊಂಡಿದ್ದಾನೆ, ನನ್ನ ಗಂಡನು ಬತ್ತನ್ ಕಣ್ಣೆ. ಓಹೋ, ಇವಳು ಗಂಡ ಬಂದು ಪಸಿಯದ್ ನಾನು ನೋಡಿಲ್ಲ. ಇವಳು ಹೇಳ್ದಂಗೆ ಕೇಳಂಗೆ ಮಿನ್ಸ್ರಿಗೆ ತಿನ್ನಂಗೆ ಇಟ್ಕೊಂಡವಳೆ. ನನ್ನ ಗಂಡ ಅಂಗಣಿ ಹೆಂಗ ಅವನೇ ಗೊತ್ತನೇ ನನ್ನ ಗಂಡ ಗತ್ತಲಿ. ನಿನ್ ಗಂಡನ ನೀನು ಹಾಳು ಮಾಡ್ಕೊಂಡಿದ್ಯಲ್ಲ ಅಂಗಣಿ, ನಿನ್ ಕಾಲಡಿಲಿ ಇಟ್ಕೊಂಡಿದ್ದಿ ಕಣ್ಣೆ ನೀನು. ಅಮ್ಮನವ್ರ ಗಂಡ ಅವನು, ನನ್ನ ಗಂಡಂಗೆ ಗತ್ತಲ್ಲಿ ದನ್ನಿ. ಓಣೆಣೆ ಹೋಗು. ಅಯ್ಯೋಣೆ ಕರ್ಗಿ, ನಿನ್ ಗಂಡಂಗೆ ಗೊತ್ತು ನನಗೆ ಗೊತ್ತಿಲ್ಲೋಣೆ. ಜಲ್ ಸುರ್ಸ್ಕೊಂಡು ಬರೋರಿಂದೆ ಹೋಗೋರಿಂದೆ ಹೋಯ್ತಾನೆ ಎಣ್ಣೆ ಕುಡಿಯೋಕೆ. ಅವಂದ ಎಣ್ಣೆ ಗತ್ತು ಕುಡಿದ್ರೆ ಅಯ್ಯೋ ಜಲ್ ಸುರ್ಸ್ಕೊಂಡು ಜಲ್ ಸುರ್ಸ್ಕೊಂಡು ಯಾರು ಇರ್ತಾರೆ ಅವ್ರ ಹತ್ರಕ್ಕೆ ಹೋಗಿ ಎಣ್ಣೆ ಕುಡಿಸ್ಕೊಂಡು ಬರೋದು ಬೀಳೋದು ಹಂಗೆ ಮಾಡ್ತಾನೆ. ಇವಳು ಗಂಡ ಭಾರಿ ಗತ್ತಂತೆ. ನನ್ನ ಗಂಡ ನಾನು ಹೇಳ್ದಂಗೆ ಕೇಳ್ತಾನೆ ಕಣ್ಣೆ. ನಿನಗೆ ಎಣ್ಣೆ ನಿನಗೇನು ಅಂತ ನಿನಗ ತಾಕತ್ತಿಲ್ವನಲ್ವನೇ? ಅವ್ನು ಕೇಳಕ್ಕಿಲ್ವಲ್ಲ ನಿನ್ ಗಂಡ ನಿನ್ ಮಾತಾ. ಅದಕ್ಕೆ ನಿನಗೆ ಹೊಟ್ಟೆ ಊರು ಬಂದಂಗೆ ಮಾತಾಡ್ತಿ. ನನ್ನ ಗಂಡ ಕೇಳ್ತಾನೆ ನನ್ನ ಮಾತಾ, ನಿನಗೇನೇ ಅದು? ಹೊಣೆ ಹೋಗು, ಕುಡ್ಕು ಗಂಡನ ಇಟ್ಕೊಂಡು ಮಾತಾಡ್ಬೇಡ ಮುಂಡೆ, ಹೋಗು ಸುಮ್ಮನೆ. ಏನೇ ಏನು ಮುಂಡೆ, ಏನ್ ನಿಮ್ಮ ಮನೆ ಅಂತ ಅನ್ಕೊಟ್ಟು ಎಣ್ಣೆ ಕುಡಿಯಕ್ಕೆ? ನಮ್ಮ ಮನೇಲಿ ದುಡಿತಾನೆ, ನಮ್ಮ ಮನೇಲಿ ತಗೊಂಡೋಗಿ ಕುಡಿತಾನೆ ಕಣ್ಣೆ. ನಿನ್ಗೆನ್ನೆ ಮುಂಡೆ, ನೀನೆಲ್ಲೇ ನೋಡಿದಿ? ಊರೂರು ನಿಂತ್ಕೊಳ್ಳೋದು ನೀನೆಲ್ಲಿ ನೋಡಿದಿ? ಓ, ಈ ಮುಂಡೆದು ಅತಿ ಆಯ್ತು. ಇರು, ನಂಗೆ ಅಣ್ಣನೇ ಕರ್ಕೊಬತ್ತೀನಿ ಮುಂಡೆ, ಇರು. ಅದೇನಾದದು ಹಾಗೆ ಒಲಿ, ಇರು ಕರ್ಕೊಬತ್ತೀನಿ, ಇರು ನೀನು. ಓಣೆ ಕರ್ಕೊಬರೋಗು ಹೋಗು, ಇಲ್ಲೇ ಇರ್ತೀನಿ ಹೋಗು. ನನ್ನ ಗಂಡ ಏನು ಬರ್ದಿದ್ದಾನೆ, ಅವನು ನಾನು ಕರ್ಕೊಬತ್ತೀನಿ, ಹೋಗಿ ಕರ್ಕೊಬರೋಗದ ಏನೋ ನೋಡೇ ಬಿಡದ.
ಅಕ್ಕೋ ಸುಮ್ಮನಿರ್ರಕ್ಕ, ಯಾಕ್ರಕ್ಕ ಗಂದಿರ್ ಗಂಟೆ ಯಾಕ್ರಕ್ಕ ಓದಿರಿ? ಅಕ್ಕೋ ನೆರೆಹೊರೆಯವರು ಮಾತಾಡ್ಕೊಂಡು ಸುಮ್ಮನೆ ಆಗಿ, ಸುಮ್ಮನೆ ಜನ ಏನಂದರು ಜಗಳಾಡಿದ್ರೆ ಬೀದಿ ಬೀದಿ ನೋಡಕ್ಕಿಲ್ವಕ್ಕ ನಿಂತ್ಕೊಂಡು, ಯಾಕ್ರಕ್ಕ ಹಿಂಗಾಡ್ತಿದ್ದೀರಿ?
ಸುಮ್ಮನೆ ಇರ್ಲ ಕುಮಾರ ನೀನು, ಹೋಯ್ತೀವಿ ಕತೆ. ಅದೇನಾದ ಆಲಿ. ಉಣೆ ಉಣೆ ಮುಂಡೆ ಕರ್ಕೊಬರೋಗು ನೀನು, ಕರ್ಕೊಬರೋಗು, ನಾನು ಕರ್ಕೊಬತ್ತೀನಿ, ನೋಡೇ ಬಿಡದ ಅದೇನಾದದು. ಉಣೆ ಕರ್ಕೊಬರೋಗು.